ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ಶ್ರೇಯಸ್. ನಾನು ಎರಡನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಪರಿಶ್ರಮ ಅಕಾಡೆಮಿಯಲ್ಲಿ ನಾನು ಕೋಚಿಂಗ್ ತೆಗೆದುಕೊಳ್ಳುತ್ತಿದ್ದೇನೆ.
ಕನ್ನಡ ವರ್ಣಮಾಲೆಯಲ್ಲಿ ಒಟ್ಟು ಎಷ್ಟು ಅಕ್ಷರಗಳಿವೆ?
ಕನ್ನಡ ವರ್ಣಮಾಲೆಯಲ್ಲಿ ಒಟ್ಟು 49 ಅಕ್ಷರಗಳಿವೆ.
ಕನ್ನಡ ವರ್ಣಮಾಲೆಯು ಮುಖ್ಯವಾಗಿ ಎಷ್ಟು ವಿಧಗಳಾಗಿ ವಿಂಗಡಿಸಲಾಗಿದೆ ಮತ್ತು ಅವು ಯಾವುವು?
ಕನ್ನಡ ವರ್ಣಮಾಲೆಯಲ್ಲಿ ಒಟ್ಟು ಮೂರು ವಿಧಗಳಾಗಿ ವಿಂಗಡಿಸಲಾಗಿದೆ ಮತ್ತು ಅವುಗಳೆಂದರೆ ಸ್ವರಗಳು, ವ್ಯಂಜನಗಳು ಮತ್ತು ಯೋಗವಾಹಗಳು.
ಸ್ವರಗಳು ಎಂದರೇನು?
ಸ್ವತಂತ್ರವಾಗಿ ಉಚ್ಚರಿಸುವ ಅಕ್ಷರಗಳೇ ಸ್ವರಗಳು ಮತ್ತು ಅವುಗಳೆಂದರೆ ಅ ದಿಂದ ಔ ವರೆಗೆ.
ಎಷ್ಟವರಿ ಸ್ವರಗಳ ಸಂಖ್ಯೆ?
13.
ಸ್ವರಗಳಲ್ಲಿ ಒಟ್ಟು ಎಷ್ಟು ವಿಧಗಳಿವೆ ಮತ್ತು ಅವು ಯಾವುವು?
ಸ್ವರಗಳಲ್ಲಿ ಒಟ್ಟು ಮೂರು ವಿಧಗಳಿವೆ ಮತ್ತು ಅವುಗಳೆಂದರೆ ಹ್ರಸ್ವ ಸ್ವರ, ದೀರ್ಘ ಸ್ವರ ಮತ್ತು ಪ್ಲುತ ಸ್ವರ.
Very good. ಹ್ರಸ್ವ ಸ್ವರ ಎಂದರೇನು ಮತ್ತು ಅವು ಯಾವುವು?
ಒಂದು ಮಾತ್ರ ಕಾಲದಲ್ಲಿ ಉಚ್ಚರಿಸುವ ಅಕ್ಷರಗಳೇ ಹ್ರಸ್ವ ಸ್ವರಗಳು ಮತ್ತು ಅವುಗಳೆಂದರೆ ಅ, ಇ, ಉ, ಋ, ಎ, ಓ.
ದೀರ್ಘ ಸ್ವರ ಎಂದರೇನು ಮತ್ತು ಅವು ಯಾವುವು?
ಎರಡು ಮಾತ್ರ ಕಾಲದಲ್ಲಿ ಉಚ್ಚರಿಸುವ ಅಕ್ಷರಗಳೇ ದೀರ್ಘ ಸ್ವರಗಳು ಮತ್ತು ಅವುಗಳೆಂದರೆ ಆ, ಇ, ಉ, ಎ, I, O ಮತ್ತು ಔ.
Very good. ಪ್ಲುತಸ್ವರ ಎಂದರೇನು? ಉದಾಹರಣೆ ಕೊಡಿ.
ಮೂರು ಮಾತ್ರ ಕಾಲದಲ್ಲಿ ಉಚ್ಚರಿಸುವ ಅಕ್ಷರಗಳೇ ಪ್ಲುತ ಸ್ವರಗಳು. ಉದಾಹರಣೆ ಅಯ್ಯೋ, ಅಮ್ಮ.
ನೆಕ್ಸ್ಟ್, ವ್ಯಂಜನಾಕ್ಷರಗಳು ಎಂದರೇನು?
ಸ್ವರಗಳ ಸಹಾಯದಿಂದ ಉಚ್ಚರಿಸುವ ಅಕ್ಷರಗಳೇ ವ್ಯಂಜನಗಳು ಮತ್ತು ಅವುಗಳೆಂದರೆ ಕ ದಿಂದ ಳ ವರೆಗೆ.
ವ್ಯಂಜನಗಳಲ್ಲಿ ಒಟ್ಟು ಎಷ್ಟು ವಿಧಗಳಿವೆ ಮತ್ತು ಅವು ಯಾವುವು?
ವ್ಯಂಜನಗಳಲ್ಲಿ ಒಟ್ಟು ಎರಡು ವಿಧಗಳಿವೆ ಮತ್ತು ಅವುಗಳೆಂದರೆ ವರ್ಗೀಯ ವ್ಯಂಜನ, ಅವರ್ಗೀಯ ವ್ಯಂಜನ.
Very good. ವರ್ಗೀಯ ವ್ಯಂಜನಗಳಲ್ಲಿ ಒಟ್ಟು ಎಷ್ಟು ವಿಧಗಳಿವೆ ಮತ್ತು ಅವು ಯಾವುವು?
ವರ್ಗೀಯ ವ್ಯಂಜನಗಳಲ್ಲಿ ಒಟ್ಟು ಮೂರು ವಿಧಗಳಿವೆ ಮತ್ತು ಅವುಗಳೆಂದರೆ ಅಲ್ಪಪ್ರಾಣಾಕ್ಷರಗಳು, ಮಹಾಪ್ರಾಣಾಕ್ಷರಗಳು ಮತ್ತು ಅನುನಾಸಿಕ ಅಕ್ಷರಗಳು.
ಅಲ್ಪ ಪ್ರಾಣಾಕ್ಷರಗಳು ಎಂದರೇನು ಮತ್ತು ಅವು ಯಾವುವು?
ಕಡಿಮೆ ಉಸಿರಿನಿಂದ ಉಚ್ಚರಿಸುವ ಅಕ್ಷರಗಳೇ ಅಲ್ಪ ಪ್ರಾಣಾಕ್ಷರಗಳು ಮತ್ತು ಅವುಗಳೆಂದರೆ ಕ, ಚ, ಟ, ತ, ಪ ಮತ್ತು ಗ, ಜ, ಡ, ದ, ಬ.
Very good. ಮಹಾಪ್ರಾಣಾಕ್ಷರಗಳು ಎಂದರೇನು ಮತ್ತು ಅವು ಯಾವುವು?
ಹೆಚ್ಚು ಉಸಿರಿನಿಂದ ಉಚ್ಚರಿಸುವ ಅಕ್ಷರಗಳೇ ಮಹಾಪ್ರಾಣಾಕ್ಷರಗಳು ಮತ್ತು ಅವುಗಳೆಂದರೆ ಖ, ಛ, ಠ, ಥ, ಫ ಮತ್ತು ಘ, ಝ, ಢ, ಧ, ಬ.
Very good. ಅನುನಾಸಿಕ ಅಕ್ಷರಗಳು ಎಂದರೇನು ಮತ್ತು ಅವು ಯಾವುವು?
ಮೂಗಿನ ಸಹಾಯದಿಂದ ಉಚ್ಚರಿಸುವ ಅಕ್ಷರಗಳೇ ಅನುನಾಸಿಕ ಅಕ್ಷರಗಳು. ಜ್ಞ, ಜ್ಞ, ಣ, ನ ಮತ್ತು ಮ.
ಗುಣಿತಾಕ್ಷರ ಎಂದರೇನು?
ವ್ಯಂಜನ ಜೊತೆ ಸ್ವರ ಸೇರಿ ಉಂಟಾಗುವ ಅಕ್ಷರಗಳೇ ಗುಣಿತಾಕ್ಷರಗಳು.
Very good. ಸಂಯುಕ್ತಾಕ್ಷರಗಳೆಂದರೆ?
ಎರಡು ಅಥವಾ ಮೂರು ವ್ಯಂಜನ ಜೊತೆ ಸ್ವರ ಸೇರಿ ಉಂಟಾಗುವ ಅಕ್ಷರಗಳೇ ಸಂಯುಕ್ತಾಕ್ಷರಗಳು.
Very good. ಸಂಯುಕ್ತಾಕ್ಷರಗಳಲ್ಲಿ ಒಟ್ಟು ಎಷ್ಟು ವಿಧಗಳಿವೆ ಮತ್ತು ಅವು ಯಾವುವು?
ಸಂಯುಕ್ತಾಕ್ಷರಗಳಲ್ಲಿ ಒಟ್ಟು ಎರಡು ವಿಧಗಳಿವೆ ಮತ್ತು ಅವುಗಳೆಂದರೆ ಸಜಾತಿ ಸಂಯುಕ್ತಾಕ್ಷರಗಳು ಮತ್ತು ವಿಜಾತಿ ಸಂಯುಕ್ತಾಕ್ಷರಗಳು.
ಸಜಾತಿ ಸಂಯುಕ್ತಾಕ್ಷರ ಎಂದರೇನು ಮತ್ತು ಉದಾಹರಣೆ ಕೊಡಿ.
ಒಂದೇ ಜಾತಿಯ ವ್ಯಂಜನ ಜೊತೆ ಸ್ವರ ಸೇರಿ ಉಂಟಾಗುವ ಅಕ್ಷರಗಳೇ ಸಜಾತಿ ಸಂಯುಕ್ತಾಕ್ಷರಗಳು.
ಉದಾಹರಣೆ ರೀ?
ಉದಾಹರಣೆ ಅಕ್ಕ, ಅಮ್ಮ, ಕ, ಮ ಇತ್ಯಾದಿ.
Very good. ವಿಜಾತಿ ಸಂಯುಕ್ತಾಕ್ಷರ ಎಂದರೇನು ಮತ್ತು ಉದಾಹರಣೆ ಕೊಡಿ.
ಬೇರೆ ಬೇರೆ ಜಾತಿಯ ವ್ಯಂಜನಗಳ ಜೊತೆ ಸ್ವರ ಸೇರಿ ಉಂಟಾಗುವ ಅಕ್ಷರಗಳೇ ವಿಜಾತಿ ಸಂಯುಕ್ತಾಕ್ಷರಗಳು.
ಉದಾಹರಣೆ ರೀ.
ಉದಾಹರಣೆ: ಪುಸ್ತಕ, ರಾಷ್ಟ್ರೀಯ.
Very good. Next, ನಾಮಪದ ಎಂದರೇನು?
ವ್ಯಕ್ತಿ ಅಥವಾ ವಸ್ತು, ಸ್ಥಳಗಳ ಹೆಸರು ಸೂಚಿಸುವ ಪದಗಳೇ ನಾಮಪದಗಳು.
Very good.
ಉದಾಹರಣೆ: ರಾಮ, ಕಿಟಕಿ ಇತ್ಯಾದಿ.
ನೆಕ್ಸ್ಟ್, ನಾಮಪದಗಳಲ್ಲಿ ಒಟ್ಟು ಎಷ್ಟು ವಿಧಗಳಿವೆ ಮತ್ತು ಅವು ಯಾವುವು?
ನಾಮಪದಗಳಲ್ಲಿ ಒಟ್ಟು ಒಂಬತ್ತು ವಿಧಗಳಿವೆ ಮತ್ತು ಅವುಗಳೆಂದರೆ ವಸ್ತುವಾಚಕಗಳು, ಗುಣವಾಚಕಗಳು, ಸಂಖ್ಯೆಯ ವಾಚಕಗಳು, ಸಂಖ್ಯೆಯ ವಾಚಕಗಳು, ಪರಿಮಾಣವಾಚಕಗಳು, ಪ್ರಕಾರವಾಚಕಗಳು, ಭಾವನಾಮಗಳು, ದಿಗುವಾಚಕಗಳು, ಸರ್ವನಾಮಗಳು.
Very good. ವಸ್ತುವಾಚಕಗಳಲ್ಲಿ ಒಟ್ಟು ಎಷ್ಟು ವಿಧಗಳಿವೆ ಮತ್ತು ಅವು ಯಾವುವು?
ವಸ್ತುವಾಚಕಗಳಲ್ಲಿ ಒಟ್ಟು ಮೂರು ವಿಧಗಳಿವೆ ಮತ್ತು ಅವುಗಳೆಂದರೆ ರೂಢನಾಮಗಳು, ಅಂಕಿತನಾಮ ಮತ್ತು ಅನ್ವರ್ಥನಾಮಗಳು.
ರೂಢನಾಮ ಎಂದರೇನು? ಉದಾಹರಣೆ ಕೊಡಿ.
ವಸ್ತು ಅಥವಾ ಸ್ಥಳ.
ರೂಢನಾಮ ರೀ.
ರೂಢಿನಿಂದ ಬಂದ ಪದಗಳೇ ರೂಢನಾಮಗಳು.
ಉದಾಹರಣೆ ರೀ.
ಉದಾಹರಣೆ: ನದಿ, ಬೆಟ್ಟ, ಪರ್ವತ ಇತ್ಯಾದಿ.
Very good. ಅಂಕಿತನಾಮ ಎಂದರೇನು? ಉದಾಹರಣೆ ಕೊಡಿ.
ವ್ಯವಹಾರದ ದೃಷ್ಟಿಯಿಂದ ಇಟ್ಟ ಪದಗಳೇ ಅಂಕಿತನಾಮಗಳು.
ಉದಾಹರಣೆ ರೀ.
ಗಂಗಾ ನದಿ.
Very good.
Himalaya ಪರ್ವತ.
ನೆಕ್ಸ್ಟ್, ಅನ್ವರ್ಥನಾಮ ಎಂದರೇನು? ಅಂಕಿತನಾಮ ಎಂದರೇನು? ಉದಾಹರಣೆ ಕೊಡಿ.
ವ್ಯವಹಾರದ ದೃಷ್ಟಿಯಿಂದ ಇಟ್ಟ ಪದಗಳೇ ಅಂಕಿತನಾಮಗಳು.
ಉದಾಹರಣೆ ರೀ.
ಗಂಗಾ ನದಿ, ಹಿಮ ಪರ್ವತ ಇತ್ಯಾದಿ.
Very good.
ಎಲ್ಲರಿಗೂ ಧನ್ಯವಾದಗಳು.